ಹೋದ ಸಲ ಮಾರ್ಚ್ ಎಂಡಿಗೆ ಬೆಳಗಾವಿ ಹಾಲು ಹೋಗಿ ಬರೀ ಅರವತ್ತೆಂಟು ಲಕ್ಷ ರೂಪಾಯಿ ಲಾಭ ರೀ ಬರೀ ಅರವತ್ತೆಂಟು ಲಕ್ಷ ರೂಪಾಯಿ ಹೋದ ವರ್ಷ ಈ ವರ್ಷ ನಮ್ಮದು ಮಾರ್ಚ್ ಎಂಡಿಗೆ ಸುಮಾರು ಹದಿಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಲಾಭ ಆಗಿದ್ದಾರೆ ಅಂದರೆ ಹೈಯೆಸ್ಟ್ ಅಂದರೆ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ಅಂದಾಜಿನ ಬಜೆಟ್ ರೀ ಹೈಯೆಸ್ಟ್ ಲಾಭ ಆಗಿದೆ ಅಂದರೆ ಇಷ್ಟು ಲಾಭ ಯಾವಾಗ ಆಗಿರೋಕ್ಕಿಲ್ಲ ಸೊ ಇದೊಂದು ದೊಡ್ಡ ಅಚೀವ್ಮೆಂಟು ಅದಕ್ಕೆ ಇದಕ್ಕೆಲ್ಲರದು ಅಂದರೆ ಇಲ್ಲಿ ಜಿಲ್ಲಾ ಎಲ್ಲ ರಾಜಕಾರಣಿಗಳು ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಅಧಿಕಾರಿಗಳು ಎಲ್ಲರೂ ಸಹಕಾರದಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಲಾಭ ಆಯ್ತು ಈಗ ಅಂದರೆ ಅರುವತ್ತು ಎಂಟು ಲಕ್ಷ ಇದ್ದಿದ್ದು ಹೋಗಿ ಹದಿಮೂರು ಕೋಟಿ ಲಾಭ ಆಯ್ತು ಸೊ ಈಗ ಎಲ್ಲರೂ ಭಾಳ ನಂಗೆ ಪ್ರಶ್ನೆ ಅಂದ್ರೆ ಒಮ್ಮೆ ನೀವು ಇಷ್ಟಂಗೆ ನೀವು ಲಾಭ ಮಾಡಿದ್ರಿ ಮೊದಲು ಯಾಕೆ ಆಗ್ತೀರಾ ಕೆಲ ಅಂದಾಗ ನಾವು ಹೇಳಿದ್ರಿ ಯಾಕಂದರೆ ಆಲ್ಮೋಸ್ಟ್ ಆಲ್ ಎಲ್ಲಿ ಉಳಿತಾಯ ಮಾಡೋಕ್ಕಾಗ್ತೈತಿ ಪ್ರಶ್ನೆ ನೋಡಿದಾಗ ಕೊಟ್ಟಿದ್ದೆ ನಾವು ಸುಮಾರು ಎರಡೂವರೆ ಕೋಟಿ ರೂಪಾಯಿ ಎಲ್ಲಿ ಉಳಿತಾಯ ಮಾಡಿದೀವಿ ಆಮೇಲೆ ಆಲ್ಮೋಸ್ಟ್ ಆಲ್ ನಮ್ಮ ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ಜೀರೋಕಿತ್ತೂ ಕೆಳಗೆ ತಪ್ಪಾಗೋದಿಲ್ಲ ಅಂದರೆ ಭ್ರಷ್ಟಾಚಾರ ಅಂದ್ರೆ ಎಲ್ಲಿ ಒಂದು ಶಬ್ದ ಇಲ್ದಂಗೆ ಆದ್ರೆ ಎಲ್ಲೂ ಒಂದು ಭ್ರಷ್ಟಾಚಾರ ಆಗ್ಬಾರ್ದು ಎಲ್ಲಿ ಅಂದ್ರೆ ಹೆಚ್ಚಿನ ಅಂದರೆ ಖರ್ಚುಗಳಾಗಬಾರ್ದು ಖರ್ಚು ಉಳಿತಾಯ ಲಾಭ ಆಗ್ಬೇಕಂತ ಮಾಡಿ ಯಾಕಂದ್ರೆ ಬಂದಂಥ ಲಾಭನ ನಾವು ರೈತರಿಗೆ ಹೇಳಿ ಈ ಉದ್ದೇಶದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಲಾಭ ಮಾಡಿದ್ರು ಇದ್ರ ಜೊತೆ ಸುಮಾರು ನಮ್ಮ ಹಾಲು ಒಕ್ಕೂಟ ಮುನ್ನೂರ ಹತ್ತರಿಂದ ಮುನ್ನೂರ ಇಪ್ಪತ್ತು ಕೋಟಿ ಟರ್ನ್ ಓವರ್ ಆಗ್ತಿರ್ ಪರ್ ಇಯರ್ ಅದನ್ನು ಹೆಚ್ಚು ಕಮ್ಮಿ ನಾಲ್ಕುನೂರು ಕೋಟಿ ಟರ್ನ್ ಓರ್ ಹೋದ್ರೆ ನಾವು ಅಂದ್ರೆ ಖರ್ಚು ಅಂದ್ರೆ ಟರ್ನೋರ್ ಜಾಸ್ತಿ ಮಾಡಿಬಿಟ್ಟವ್ರಿ ಟರ್ನ್ ಓವರ್ ಜಾಸ್ತಿ ಮಾಡಿದ್ರೆ ನಮ್ಗೆ ಲಾಭ ಜಾಸ್ತಿ ಆಯ್ತು ಸುಮಾರು ಹೆಚ್ಚು ಕಮ್ಮಿ ನಾಲ್ಕುನೂರು ಕೋಟಿಗೊಂದು ಸ್ವಲ್ಪ ಕಡಿಮೆ ಆಯ್ತದ ಇದು ದೊಡ್ಡ ಅಚೀವ್ಮೆಂಟ್ ನಮ್ಮದ್ರೆ ಯಾಕಂದ್ರೆ ಇಷ್ಟು ವಹಿವಾಟು ಯಾವಾಗೂ ಬೆಳಗಾವ ಹಾಲು ಒಕ್ಕೂಟ ಆಗಿರೋಕ್ಕಿಲ್ಲ ಸೊ ಯಾಕೆ ನಾವು ಹಿಂಗೆ ಮಾಡತ್ತೆ ಅಂದ್ರೆ ರೈತರಿಗೆಲ್ಲ ನನ್ನ ಭಾಳ ಸಲ ಸಭೆ ಕರೆದು ಏನು ಹೇಳಿ ಸೊ ನಾವು ನಿಮಗೆಲ್ಲ ಇನ್ನೂ ಹೆಚ್ಚಿನ ರೇಟ್ ಕೊಡ್ತು ಹೈಯೆಸ್ಟ್ ರೇಟ್ ಕೊಡ್ತು ಆದ್ರೆ ನಮ್ಮ ವಿನಂತಿ ಏನಂದ್ರೆ ನೀವು ಕ್ವಾಲಿಟಿ ಹಾಲು ಕೊಡ್ಬೇಕು ನೀವು ಏನು ಎಷ್ಟು ಕ್ವಾಲಿಟಿ ಹಾಲು ಚಲೋ ಕೊಡ್ತೀರಿ ಅಷ್ಟು ಮಾರ್ಕೆಟ್ದಾಗ ನಂಗೆ ಹೆಚ್ಚಿಗೆ ರೇಟಲ್ಲಿ ಮಾರ್ತೈತಿ ನಿಮಗೆ ಕೊಡಕ್ಕೆ ಅನುಕೂಲ ಅಂದಾಗ ಕ್ವಾಲಿಟಿ ಒಳಗೂ ಒಂದು ವರ್ಷ ಒಳಗೆ ಅಂದರೆ ಮೊದಲೆಲ್ಲ ಭಾಳ ಅಂದರೆ ಎಲ್ಲ ಮಿಕ್ಸ್ ಆಗ್ತಿತ್ತು ಏನೇನೋ ಬರ್ತಿತ್ತು ರೈತರು ಸುಧಾರಣೆಯಾಗಿ ನಮ್ಮ ಅಧಿಕಾರಿಗಳು ರಿಕ್ ಮಾಡಿ ಸುಮಾರು ಅಂದರೆ ಕ್ವಾಲಿಟಿ ಒಳಗೂ ಭಾಳ ಇಂಪ್ರೂವ್ ಮಾಡಿದ್ದಾರೆ ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಮುಂದೆ ಮಾರ್ಕೆಟ್ ನಮ್ಮ ಪುನಃ ಐತಿ ರೀ ಗೋವಾ ಐತಿ ಮುಂಬೈ ಐತಿ ಕರ್ನಾಟಕ ಐತಿ ಅಲ್ಲಿ ಚಲೋ ಹಾಲಿತ್ತು ಅಂದ್ರೆ ಚಲೋ ಅಂದ್ರೆ ಗ್ರಾಹಕರ ತಗೋತಾರೆ ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡಿದ್ರು ಲಾಭ ಬಂದ ಕೂಲಿಂದ ನಾವು ರೈತರಿಗೆ ಏನು ಅನುಕೂಲ ಮಾಡಬೇಕು ಪ್ರಶ್ನೆ ನೋಡಿದಾಗ ಹಾಕಿದ್ದಂದ್ರೆ ಯಾಕಂದ್ರೆ ಭಾಳ ವರ್ಷದಿಂದ ಯಾಕಂದ್ರೆ ನೀವು ಹಸುಗಳು ಎಲ್ಲ ಪಾಪ ನೆಲದ ಮೇಲೆ ಮಲ್ಕೋತಾವ್ರೆ ಅಂದ್ರೆ ಅದಕ್ಕೆ ನಾವೇನು ಮಾಡಿದ್ವಿ ಸಲ ಸುಮಾರು ಹತ್ತು ಸಾವಿರ ಮ್ಯಾಟ್ಗಳ್ ಖರೀದಿ ಮಾಡತ್ತವ್ರೆ ಹತ್ತು ಸಾವಿರ ಮ್ಯಾಟ್ ಖರೀದಿ ಮಾಡಿದ್ರೆ ಆಕಳ ಹತ್ರ ಮ್ಯಾಗ ಮಲಿಗೆ ತಂದರೆ ಅವ್ರು ಕಾಲಿಗೆ ತೊಂದರೆ ಆಗೋದಿಲ್ಲ ಹತ್ತು ಸಾವಿರ ಅದ್ರೊಳಗೆ ಏನು ಮಾಡತ್ತಂದ್ರೆ ಸುಮಾರು ಮೊದಲು ಫಿಫ್ಟಿ ಫಿಫ್ಟಿ ಅಥವಾ ಸೆವೆಂಟಿ ತರ್ಟಿ ಮಾಡ್ತಿದ್ರೆ ಏನು ಹೇಳ್ತಂದ್ರೆ ನಿಮ್ಗೆ ಹತ್ತು ಸಾವಿರ ಮ್ಯಾಟ್ ಕೊಡ್ತೀವಿ ಅರವತ್ತು ಪರ್ಸೆಂಟ್ ನಾವು ಕೊಡ್ತೀವಿ ನಾಲ್ವತ್ತು ಪರ್ಸೆಂಟ್ ನೀವು ಹಾಕಿ ತೊಗೋಬೇಕಂತ ಹಿಂಗೆ ಮಾಡಿದ್ರು ಅದ್ರ ಜೊತೆ ಚಾಪ್ ಕಟ್ಟರೆ ಮಷೀನು ಬೇಡಿಕೆ ಮೇವು ಕಟ್ ಮಾಡೋ ಮಷೀನ್ ಇರ್ತೈತೆ ಸೊ ಅದನ್ನು ಅದೇ ಥರ ಮಾಡಿ ಫಾರ್ಟಿ ಸಿಕ್ಸ್ಟಿ ರೇಷೋದಾಗ ಮಾಡಿ ಅವನು ಮ್ಯಾಕ್ಸಿಮಮ್ ರೈತರಿಗೆ ಏನೋ ಕೊಡೋದು ಅಂತೇಳಿ ಆಮೇಲೆ ಹಾಲು ಕರಿ ಮಷೀನ್ ಅಂದರೆ ಭಾಳ ಜನ ಆಕಳು ದೊಡ್ಡ ಜಾಸ್ತಿ ಇದ್ದವ್ರು ಹಾಲು ಕರಿ ಮಷೀನ್ ಮಾಡ್ತಾರೆ ಆಮೇಲೆ ಮೊದಲು ಕೆ ಎಮ್ ಎಫ್ತಿಂದ ನಾವು ಬಿಲ್ಡಿಂಗ್ ಫಂಡ್ಗಳು ತಗೋತಿದ್ರು ಐದು ಲಕ್ಷ ಕೊಡ್ತೀರವ್ರು ಈಗ ಸುಮಾರು ಒಂದು ನಲ್ವತ್ತೈದು ಕಟ್ಟಡಕ್ಕೆ ನಾವು ನಲ್ವತ್ತಿನ ನಲ್ವತ್ತೈದು ಇಲ್ಲೇ ನಾವೇ ರೊಕ್ಕ ಕೊಡೋಣ ಅಂತೇಳಿ ಅದು ಐದು ಲಕ್ಷ ರೂಪಾಯಿ ರೈತರಿಗೆ ಹೆಂಗೆಲ್ಲ ಅಂತ ಮಾಡಿದ್ರಿ ಆಮೇಲೆ ಬಿ ಎಮ್ ಸಿ ರೀ ಬಿ ಎಮ್ ಸಿ ಮಷೀನ್ ಒಂದು ಹದಿನೈದು ವರ್ಷ ತೋಳತ್ತ ರೀ ಯಾಕೆ ತಗೋತಂದ್ರೆ ಬಿ ಎಮ್ ಸಿ ಈಗ ಬೆಳಗಾವಿ ಹಾಲು ಹೋಗ್ಬಿಟ್ಟು ವಿಶೇಷ ಖಾನಾಪುರೀ ಕಿತ್ತೂರ ರಾಯಬಾಗ್ ಇಲ್ಲಿದೆಲ್ಲ ಹಾಲು ಬರ್ತೈತೆ ಮೇಯ್ನ್ ಡೈರಿಗೆ ಹಾಲು ಬರೋದನ್ನ ಬಂದ್ ಅಂತ ಜೀರೋ ಇಲ್ಲಿ ಇಲ್ಲೊಟ್ಟ ಹಾಲು ಬರಬಾರ್ದು ಬಿ ಎಮ್ ಸಿಗಿ ರಾಯಬಾಗ್ ಎಲ್ಲೆಲ್ಲಿ ಸೆಂಟ್ರ್ ಮಾಡಿದಿಲ್ಲ ಅಲ್ಲೇ ಹೋಗಬೇಕು ಚೀಲ್ಡ್ ಆಗಬೇಕು ಆಮೇಲೆ ಬರಬೇಕು ಇಲ್ಲಂದ್ರೆ ಪೊಲ್ಯೂಷನು ಸಮಸ್ಯೆ ಆಗಬಾರ್ದು ಬಟ್ ಇಲ್ಲಿ ಜೀರೋ ಹಾಲು ಮೇಯ್ನ್ ಡೈರಿಗೆ ಬರ ಅಂದ್ರೆ ಬರಬಾರ್ದು ಅಲ್ಲೇ ಬಿ ಎಮ್ ಸಿ ಮುಖಾಂತರ ಬರಬೇಕಂತ ನಿಂತೆಲ್ಲ ಕೆಲವೊಂದು ಐಡಿಯಾ ಇಟ್ಕೊಂಡು ಕೇಸಿ ಇದನ್ನೆಲ್ಲ ಇಂಪ್ರೂವ್ ಮಾಡತ್ತವ್ರೆ ಸೊ ನನ್ನ ಆಸೆ ಎಷ್ಟೈತೆ ಅಂದ್ರಲ್ಲ ರೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉತ್ತರ ಕರ್ನಾಟಕ ನಮ್ಮ ಭಾಳ ಜನ ರೈತರು ಕಬ್ಬಿನ ಮೇಲೆ ಡಿಪೆಂಡ್ ಆಗ್ತಾರೆ ಬರೀ ಕಬ್ಬು ಬೆಳೆಸೋದು ಕಬ್ಬಿಟ್ಟು ಇಲ್ಲ ನಾನು ಭಾಳ ಜನ ರೈತರು ಇದೆ ಆ ಎಲ್ಲ ಕೋಲಾರ ಬೆಂಗಳೂರು ಮೈಸೂರು ಮಂಡ್ಯ ಇದನ್ನು ಒಂದು ಉತ್ಪನ್ನ ಹೆಂಗೆ ಮಾಡಿದ ಬಿಸ್ನೆಸ್ ಮಾಡಿದಾರು ನೀವು ಈ ಕಡೆ ಸ್ವಲ್ಪ ಡೈವರ್ಟ್ ಆಗಿರೋದು ಭಾಳ ಹೇಳತ್ತಂದ್ರೆ ಅದಕ್ಕೆ ಅವ್ರು ಡೈವರ್ಟ್ ಯಾವಾಗ ಆಗ್ತಾರೆ ಅಂದ್ರೆ ಅವ್ರು ಚಲೋ ರೇಟ್ ಸಿಕ್ತು ಅಥವಾ ಚಲೋ ಇದು ಬಂದಾಗ ಡೈವರ್ಟ್ ಆಗ್ತಾರೆ ಮುಂದಿನ ದಿನಮಂದೇ ಬೆಳಗಾವಿ ಹಾಲು ಒಗ್ಗೊಟ್ಟು ಮುಖಾಂತರ ರೈತರು ಕಬ್ಬು ಬೆಳೀಲಿ ಮತ್ತೊಂದು ಅದ್ರ ಜೊತೆ ಇದಕ್ಕೂ ಬರಲಿ ಹೇಳಿ ಹೆಚ್ಚಿನ ಈ ಸಲ ನೋಡ್ರಿ ಸುಮಾರು ಮೂವತ್ತ್ನಾಲ್ಕು ರೂಪಾಯಿ ಹತ್ತು ಪೈಸೆ ನಾವು ರೈತರು ಕೊಡಾಕ್ತಾರೆ ಮೂವತ್ತ್ನಾಲ್ಕು ರೂಪಾಯಿ ಆಕಳಿಗೆ ಎಮ್ಮಿಗೆ ಹೆಚ್ಚು ಕಮ್ಮಿ ನಲ್ವತ್ತು ಏಳು ಕೊಡಾಕತ್ತೆ ಪ್ರೋತ್ಸಾಹನ ಸೇರಿ ಎಮ್ಮಿ ಹಾಲಿಗೆ ಐವತ್ತೆರಡು ರೂಪಾಯಿ ಸಿಗ್ತೈತೆ ಪ್ರೋತ್ಸಾಹನ ಸೇರಿ ಆಕಳಿಗೆ ಮೂವತ್ತೊಂಬತ್ತು ರೂಪಾಯಿ ಲೀಟ್ರ್ ಸಿಗ್ತೈತೆ ಸೊ ನಾವು ಇನ್ನೂ ಇದನ್ನು ಹೆಚ್ಚಿಗೆ ಮಾಡ್ಕೋತವ್ರೆ ರೈತರು ಅಟ್ರಾಕ್ಷನ್ ಆಗಿ ಈ ಕಡೆ ಬರ್ತಾರೋ ಇದು ಒಂದು ಬಿಸ್ನೆಸ್ ರೈತರಿಗೆ ಆಗಲಿ ಅನುಕೂಲ ಆಗಲಿ ಅಂತೇಳಿ ಈ ಉದ್ದೇಶದಿಂದ ಬೆಳಗಾವಿ ಹಾಲು ಒಕ್ಕೊಂಡು ಹೆಚ್ಚು ಒತ್ತು ಕೊಟ್ಟು ನಡ್ಸಕತ್ತು ಮುಂದಿನ ದಿನಮಂದಲ್ಲಿ ರೈತರಿಗೆ ಇದು ಒಂದು ಒಳ್ಳೆಯ ಉತ್ಪನ್ನ ಆಗಲಿ ಇನ್ಕಮ್ ಆಗಲಿ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಈ ಡೈರಿ ನಡ್ಸತ್ತೀವಿ ಲಾಭ ಅಂದ್ರೆ ಆಗಿದ್ದು ಹೈಯೆಸ್ಟ್ ಇದು ರೆಕಾರ್ಡ್ ಬ್ರೇಕು ಮುಂದಿನ ದಿನ ಮಂದೇಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಲಾಭ ಬರಬೇಕ ಇದೆ ಇದ್ರ ಜೊತೆಗೆ ಎಲ್ಲರೂ ನಾವು ಮೆಗಾ ಡೈರಿ ಮಾಡ್ತೀವಿ ತಮ್ಮ ಪ್ರೈಸ್ ಜೊತೆ ಭಾಳ ಸಲ ಮಾತಾಡ್ಕೊಂಡು ಅನ್ನಾರೆ ಮೆಗಾ ಡೈರಿ ಮಾಡ್ಬೇಕಂದ್ರೆ ನನಗೆ ಕನಿಷ್ಠ ಮೂರಿಂದ ಮೂರುವರೆ ಲಕ್ಷ ಲೀಟ್ರ್ ಹಾಲು ಬೇಕ್ರಿ ಪರ್ ಡೇ ಈಗೆಲ್ಲ ನಮಗೆ ಬರತೈತಿ ಎರಡು ಲಕ್ಷ ಹತ್ತು ಸಾವಿರ ಲೀಟ್ರ್ ಹಾಲು ಬರ್ತಾಯಿದೆ ಅದು ಮೂರಿಂದ ಮೂರುವರೆ ಆಯ್ತದೆ ಮೇಘಾ ಡೈರಿ ಮಾಡಿದಕ್ಕೆ ವರ್ಕೌಟ್ ಆಗ್ತದೆ ಅದಕ್ಕೆ ಮೇಘಾ ಡೈರಿ ಇಲ್ಲಿ ಮಾಡೋಕ್ಕಾಗೋಲ್ಲ ಸಿಟಿ ಒಳಗೆ ಅದಕ್ಕೆ ಬೆಳಗಾವಿ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಮತ್ತೊಂದು ಇದು ಡೈರಿ ಇರ್ತೈತಿ ಮತ್ತೊಂದು ಒಂದು ಅಲ್ಲಿ ಮೇಘಾ ಡೈರಿ ಮಾಡಿ ಅಂದ್ರೆ ಇನ್ನೂ ಹೆಚ್ಚಿನ ಬಾಯ್ ಪ್ರಾಡಕ್ಟ್ ಮಾಡೋಕ್ಕೆ ಅನುಕೂಲ ಆಗ್ತೈತಿ ನಾವು ಯಾಕಂದ್ರೆ ಮಹಾರಾಷ್ಟ್ರ ಬಾರ್ಡ್ರ್ ಮ್ಯಾಗ ಗೋವಾ ಬಾರ್ಡ್ರ್ ಮ್ಯಾಗೆ ಇರೋದಂದ್ರೆ ಮಾರ್ಕೆಟ್ ಮಾಡೋಕೆ ಭಾಳ ಚಲೋ ಆಗ್ತೈತಿ ಅದಕ್ಕೆ ಮೇಘಾ ಡೈರಿದು ಪ್ಲಾನ್ ಇದೆ ಮುಂದಿನ ದಿನ ಬಂದಲೇ ಡೈರಿ ಮುಖಾಂತರ ಈ ಭಾಗದಲ್ಲಿರುವಂಥ ರೈತರು ಇನ್ನೂ ಅದನ್ನು ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುವಂಥ ಇಂಥ ಉದ್ದೇಶ ಇಟ್ಕೊಂಡು ಮಾಡಾಕೈತಿವಿ ಸೊ ಮುಂದೆ ತಮ್ಮ ಪ್ರೆಸ್ ನೋಟಿದೆ ತಾವು ಹೇಳ್ತೀವಿ ಅಂದರೆ ನಾವು ದಕ್ಷಿಣ ಕರ್ನಾಟಕ ಹೊಲ್ಸಕ್ಕೆ ಆಗೋದಿಲ್ಲ ರೀ ಈ ಅಂದರೆ ಹಾವೇರಿ ಬೆಳಗಾವಿ ಬಿಜಾಪುರ ಬಳ್ಳಾರಿ ಗುಲ್ಬರ್ಗ ಒಕ್ಕೂಟದಾಗ ನಾವು ಹಿಡಿದ್ರೆ ರೀ ಹೈಯೆಸ್ಟ್ ನಾವೇ ಇರ್ತದೆ ಆ ಕಡೆ ಹೋದ್ರೆ ಏನಾಗ್ತೈತೆ ಅಂದ್ರೆ ಬೆಂಗಳೂರು ಮತ್ತೊಂದು ಅವೆಲ್ಲ ಭಾಳ ಡೈಲಿ ಅವರು ಇಪ್ಪತ್ತು ಲಕ್ಷ ಲೀಟ್ರ್ ಹಾಲು ಮಾರ್ಕೆಟ್ಗೆ ಸೇಲ್ ಮಾಡ್ತಾರೆ ಎಲ್ಲ ಭಾಳ ಹೈಯೆಸ್ಟ್ ಲಾಭ ಆದರೂ ಮೊದಲು ಎಲ್ಲರೂ ಲಾಸ್ ಆಗಿದ್ದಾರೆ ಏನಾಗ್ತಿತ್ತು ರೇಟ್ ಒಂದೊಂದು ಸಲ ಡೌನ್ ಆಗ್ತೈತಿ ಅಥವಾ ಪೌಡ್ರ್ ಕನ್ವರ್ಷನ್ ಆಗಿ ಸ್ಟಾಕ್ ಬಿದ್ದಾಗ ಅವರು ಲಾಸ್ ಆಗ್ತಾರೆ ಲಾಸ್ ಆದರೂ ಆ ಕಡೆ ಡೈರಿಗಳು ಏನು ಮಾಡಿದ್ದಾರೆ ರೀ ಅವ್ರು ಸುಮಾರು ಐವತ್ತು ಅರವತ್ತು ಕೋಟಿ ಡಿಪಾಸಿಟ್ ಇಟ್ಟಿದ್ದಾರೆ ಅವರೆಲ್ಲರೂ ಅಂದರೆ ಡೈರಿಗೆ ಯಾವಾಗಾರ ತೊಂದರೆ ಬಂದರೂ ಯೂಸ್ ಮಾಡ್ಬೇಕಾದ್ರೆ ನಮ್ಮದು ಹೆಚ್ಚು ಒಂದು ಹತ್ತು ಕೋಟಿ ಹತ್ತು ಕೋಟಿ ನಮ್ಮದು ಡಿಪಾಸಿಟ್ ಇದ್ದಾರೆ ಇಟ್ಟಿದ್ವಿ ಅಂದ್ರೆ ಅವಕ್ಕೆ ಕಂಪೇರ್ ಮಾಡಿದಾಗ ನಮ್ಗೆ ಕಡಿಮೆ ಆಗ್ತದೆ ಉತ್ತರ ಕರ್ನಾಟದ ಟಾಪ್ದಾಗ ನಂಬರ್ ಒನ್ ಅದು ನಾವು ಹೊಂಟಿದ್ರಿ ನೋಡ್ರಿ ಪ್ರೈವೇಟ್ ನಮಗೆ ನಿಲ್ಸಾಕ ರೈತರ ರೈತರು ಅಲ್ಲಿ ಕೊಡ್ತು ಅಂದಾಗ ನಮ್ಗೆ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಅದಕ್ಕೆ ನಾವೇನ್ ಮಾಡ್ಬೇಕ್ರಿ ಇನ್ನೂ ರೇಟ್ ಹೆಚ್ಚು ಕೊಟ್ಟರು ಅಟ್ರಾಕ್ಷನ್ ಮಾಡ್ರೆ ಅವ್ರೆ ಅವ್ರೇಂತಾರ ಅವ್ರಿ ಅವರು ನಮಗೂ ಜಲ್ದಿ ಅಂದರೆ ಬಿಲ್ ಕೊಡ್ತಾರೋ ಹೆಚ್ಚಿಗೆ ನಿಮ್ಗೆ ಕೊಡ್ತಾರೋ ನಮಗೆ ಪ್ರೋತ್ಸಾಹನೆಲ್ಲ ಸೇರಿ ಆರು ತಿಂಗಳಿಗೆ ಬರೋಕೆ ಅವ್ರು ಒಮ್ಮೆ ಕೊಡ್ತಾರೆ ಅಂತಾರೆ ಅದಕ್ಕೆ ನಾನು ನಿಮಗೆಲ್ಲ ಹೇಳಿದ ಜನರಲ್ ಬಾಡಿಗೆ ತಗ ಬಂದಿರಿ ಮೊದಲು ಮೂವತ್ತು ಇಪ್ಪತ್ತು ದಿವಸ ಹಂಗಲ್ಲ ರೈತರಿಗೆ ಹಾಲಿನ ಬಿಲ್ ಹೋಗ್ತಿದ್ರೆ ಈಗ ಅದೆಲ್ಲ ಹತ್ತು ದಿವ್ಸಕ್ಕೆ ಬರತ್ತೈತ್ರಿ ಹತ್ತು ದಿವ್ಸಕ್ಕೆ ಬಂದಾಗ ರೈತರು ಖುಷಿಯಾಗಿದ್ದಾರೆ ಏಪ್ಪ ಜಲ್ದಿ ಬಿಲ್ ಬರೋ ನಮ್ಮ ಕಡೆ ಡೈವರ್ಟ್ ಆಗತ್ತಾರ ನಾವು ನಾವು ಅಟ್ರಾಕ್ಷನ್ ನಾವ್ ಹೇದಂಗ್ ನಿಲ್ಸುಕಿದ್ರೆ ಬರ್ತಾರ ಇಲ್ಲ ಈಗ ಮಹಾರಾಷ್ಟ್ರ ನೀವಂದ್ರೆ ಇಲ್ಲಿದ ಹಾಲು ಹೋಗಿ ಆ ಕಡೆ ಬರ್ತೈತೆ ಅನ್ನೋದು ಎಲ್ಲರ ಒಂದು ಎರಡು ಘಟನೆಗಳಾಗಿರ್ಬೇಕು ಹಂಗೆ ಯಾಕಂದ್ರೆ ಅದನ್ನೆಲ್ಲ ವಾಚ್ ಮಾಡ್ತಿರ್ತಾರೆ ಅವರು ಯಾಕಂದ್ರೆ ಈಗ ನಮ್ಮದು ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಇದೆ ಮಹಾರಾಷ್ಟ್ರಗು ಅವರು ಅದಾರ ರೀ ಅವ್ರಿಗೆ ಯಾಕಂದ್ರೆ ನಂಬಿಕಿ ತವ್ರಿಗೆ ಮಹಾರಾಷ್ಟ್ರ ರೇಟ್ ಜಾಸ್ತಿ ಸಿಕ್ಕಾಗ ವಾಪಸ್ ನಮ್ಮಲ್ಲಿ ತಂದು ಮಾರ್ತಾರೆ ಅನ್ನೋದು ನನಗಿದಾಗೋದಿಲ್ಲ ರೀ ನೀವು ಅಂದ್ರಲ್ಲ ಈಗ ಅವ್ರಿಗೆ ನೀವೇನು ಅಟ್ರಾಕ್ಷನ್ ಮಾಡಿದೆ ಈಗ ಪ್ರೈವೇಟ್ದವ್ರು ಕಮಿಷನ್ ಜಾಸ್ತಿ ಕೊಡ್ತಾರೆ ರೀ ಪ್ರೈವೇಟ್ದವ್ರು ನಮ್ಮಲ್ಲಿ ಹಂಗೆ ಕಮಿಷನ್ ನಾನು ಕಮಿಷನ್ ಜಾಸ್ತಿ ಮಾಡಿದ್ರೆ ಸರ್ಕಾರ ಕೇಮ ಈಗ ಅವರೆಲ್ಲ ಎಮ್ ಆರ್ ಪಿ ರೇಟ್ ನಲ್ವತ್ತೈದು ಐವತ್ತು ರೂಪಾಯಿ ಹಾಕ್ತಾರೆ ಕಮಿಷನ್ ಅವರು ಐದು ರೂಪಾಯಿ ಇಟ್ಕೊಂಡ್ಬಿಡ್ತಾರೆ ನಮ್ಮದು ಎರಡರಿಂದ ಎರಡು ನೂರು ರೂಪಾಯಿ ಸಿಕ್ಕಾಗ ಸೊ ಇದನ್ನು ಕೆಳಗಿಡ್ತಾರೋ ಅದನ್ನ ಮ್ಯಾಗಿಡ್ತಾರೆ ಅದಕ್ಕೆ ಏನಾರು ಅಟ್ರಾಕ್ಷನ್ ಮುಂದೆ ಮಾಡ್ತೀವ್ರಿ ಈಗ ಈಗ ನೀವೇ ಕೇಳ್ತೀರಿ ಈಗ ಉದಯ ಕೆಸು ಹೇಳ್ರಿ ನೀವು ಕೇಳ್ರಿ ಹ್ಞೂ ಅಲ್ಲ ಈಗ ನೋಡ್ರಿ ಈಗ ನಮ್ಗೆ ಕಂಟ್ರೋಲ್ ಇತ್ತು ಅದೊಟ್ಟು ಈಗ ನಾ ಚೇರ್ಮನ್ ಅದ ಮಕ್ಳು ನಾನು ದಿನನಿತ್ಯ ವ್ಯವಹಾರದಾಗ ಎಲ್ಲ ನೋಡ್ತಾನು ಮಾಡ್ತೇನೆ ರೀ ಈಗ ನಾ ಚೇರ್ಮನ್ ಇಲ್ಲ ಅಂದಾಗ ಭಾಳ ಅಡ್ವೈಸ್ ಮಾಡ್ಬೋದು ನಾವು ರೀ ನೋಡ್ರಪ್ಪ ಸರಿ ಮಾಡತ್ತೆ ಈಗ ಪ್ರತಿಯೊಂದು ಈಗ ಎಮ್ ಡಿ ಎದವರು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಇದ್ರು ಎಲ್ಲರೂ ಯಾರೂ ಒಂದು ಕೆಲಸ ಇಂಟರ್ಫಿಯರ್ ಆಗೋಂಗಿಲ್ಲ ಯಾರು ನೌಕರಿ ತೊಗೋತೇಳ್ದಿಲ್ಲ ಇಂಥವಂಗೆ ಇಂಥ ವರ್ಕ್ ಕೊಡೋ ಹೇಳೋದಿಲ್ಲ ಸೊ ನಾವು ಸ್ಟ್ರಿಕ್ಟ್ಲಿ ಹೇಳಿ ಮಾಡಿದಾಗ ದಿನನಿತ್ಯ ನಾವು ನೋಡೋದ್ರಿಂದ ಇದು ಒಂದು ಕಾರಣ ಐತೆ ಲಾಭ ಆಗಕ್ಕೆ ಖರ್ಚುಗಳು ಕಡಿಮೆ ಮಾಡಿದ್ದು ಲಾಭ ಐತೆ ರೀ ಮತ್ತು ಅಲ್ಲಿ ಏನೂ ಸೋರಿಕೆ ಆಗೋದನ್ನು ತಡೆದನ್ನು ಲಾಭ ಇವರು ಮೂರು ಕೂಡಿದಾಗ ಇಷ್ಟು ಲಾಭ ಆಗೈತ್ ರೀ ಸರ್ಕಾರ ಹಂಗೆ ಮಾಡಿಲ್ಲ ಅದ್ರೆ ನಿಮ್ಗೆ ಕ್ಲಿಯರ್ ಹೇಳ್ಬಿಡ್ತೇನೆ ರೈ ಅವ್ರು ಏನು ಹೇಳು ಸಿ ಎಂ ಮೀಟಿಂಗ್ ಕರೆದ್ರಿ ನಾವು ನಾಲ್ಕು ರೂಪಾಯಿ ರೈತ್ ಹಾಲಿನ ರೇಟ್ ಜಾಸ್ತಿ ಮಾಡ್ತೇವೆ ನೀವು ಸೀದಾ ನಾಲ್ಕು ರೂಪಾಯಿ ರೈತರು ಕೊಡಬೇಕು ನೀವು ಒಂದು ರೂಪಾಯಿ ಈಗ ಅವ್ರು ಏನು ಹೇಳಿ ಆ ಪ್ರಕಾರ ಏನು ನಾವು ರೇಟ್ ಜಾಸ್ತಿ ನಾ ಏನಲ್ಲ ಮೂವತ್ತು ರೂಪಾಯಿ ಇತ್ತು ನಂಬದ್ರೆ ಈಗ ಮೂವತ್ತ್ನಾಲ್ಕು ರೂಪಾಯಿ ಮಾಡ್ದೆವು ಅಂದ್ರೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ಕೊಡಾತವ್ರೆ ಅಥವಾ ನಮಗೇನು ಉಳಿದಿಲ್ಲ ಮೊದಲು ನಾವು ಕೇಳು ಗೌರ್ಮೆಂಟ್ಗೆ ಒಂದು ರೂಪಾಯಿ ನಾವು ಇಟ್ಕೋತಂದ್ರೆ ಇಟ್ಕೊಳಂಗಿಲ್ಲ ನೀವು ನೇರವಾಗಿ ಎಲ್ಲ ರೈತ ಕೊಡಬೇಕಂದಾಗ ಸೊ ಎಮ್ಮಿಗೆನೂ ಅದು ಆ ಥರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರೆ ಅಂದ್ರೆ ಎಮ್ಮಿಗೆ ಹಂಗೆ ನೋಡ್ರಿ ನಾವು ಇನ್ನೂ ಒಂದು ರೂಪಾಯಿ ಜಾಸ್ತಿನೇ ಮಾಡಿದ್ವಿ ಅಂದರೆ ಬಂದಿದ್ದೆಲ್ಲ ಅವ್ರಿಗೆ ಕೊಡತ್ತೆ ನಮಗೇನು ಉಳಿದಿಲ್ಲ ಆದರೆ ಈಗ ಮನ್ನಿ ಅವ್ರ ಮೊನ್ನೆ ಏಪ್ರಿಲ್ ಒಂದಿನಿಂದ ಶುರು ಏಪ್ರಿಲ್ ಒಂದಿನಿಂದ ರೇಟ್ ಜಾಸ್ತಿ ಆಗೈತೆ ರೀ ಅದಕ್ಕೆ ನೀವೆಲ್ಲ ಮಂದಿಕ್ ತಿಳಿ ಸೇಡ್ರಿ ಒಟ್ಟ ಹಿಂಗಾಗಿದೆ ಖರ್ಚು ವೆಚ್ಚು ವಿಚಾರದಲ್ಲಿ ತಾವು ನಾವು ಬಹಳ ಕಟ್ಟುನಿಟ್ಟಾಗಿ ಮಾಡ್ತೀವಿ ತಾವು ಇದುವರೆಗೆ ಒಂದು ವರ್ಷದಿಂದ ನಿಮ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಒಂದೇ ಒಂದು ವೇತನ ತೋರಿಸ್ಕೊಂಡಿಲ್ಲ ಒಂದು ಭತ್ತೆ ತೆಗೆದುಕೊಂಡಿಲ್ಲ ಒಂದು ಖರ್ಚು ಮಾಡಿಲ್ಲ ಯಾವುದೇ ಕಾರ್ಯಕ್ರಮಕ್ಕೂ ಒಂದು ನಯಾ ಪೈಸೆ ಖರ್ಚು ಮಾಡಿಲ್ಲ ನಿಮ್ಮ ಜೇಬಿಂದ ಹಾಕಿದ್ರಿ ಅನ್ನೋ ಮಾತಿದೆ ಅದು ನಿಜ ಇಲ್ರಿ ಈಗ ತಾವು ಹೇಳ ಅಲ್ಲ ಒಂದು ನಿಮಿಷ ನೀವು ನೀವು ಕೇರಿಗ ನೀವದ ಹಿಂಗೆ ಹೆಂಗೆ ಆಯ್ತದ ಒಂದ ಉದಾಹರಣೆ ಹೇಳ್ಬಿಡ್ತಾನೆ ನಂಗೆ ಎಲ್ಲ ಡೀಟೇಲ್ ಹೇಳಕ್ಕಾಗೋದಿಲ್ಲ ರೀ ಪ್ರತಿ ಸಲ ಜನರಲ್ ಬಾಡಿ ಆಗ್ತೈತೆ ಸೆಪ್ಟೆಂಬರ್ ಎಂಟೊಳಗೆ ಜನ್ರಲ್ ಬಾಡಿ ಆಗ್ಬೇಕಂತ ಇರ್ತೈತೆ ರೀ ಆ ಜನರಲ್ ಬಾಡಿಗೆ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಆಗ್ತೈತೆ ರೀ ಜನ್ರಲ್ ಬಾಡಿಗೆ ಮೊನ್ನೆ ಜನ್ರಲ್ ಬಾಡಿಗೆ ಒಂದು ರೂಪಾಯಿ ಖರ್ಚಾಗಿಲ್ಲ ರೀ ಮುಗೀತ ಅಂದರೆ ನಾವು ಇದು ಹೇಳುವ ಹೇಳುವಂದ್ರೆ ಹಿಂಗೆ ಖರ್ಚು ಕಡಿಮೆ ಮಾಡತ್ತವ್ರೆ ಖರ್ಚು ಕಡಿಮೆ ಅಂದ್ರೆ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ನಾವು ಜೀರೋದಾಗ ಮಾಡಿ ಜನ್ರಲ್ ಬಾಡಿನೂ ಮಾಡಿದ್ರೆ ರೈತರಿಗೂ ದುಡ್ಡು ಕೊಟ್ಟು ಏನು ಕೊಡೋದು ಎಲ್ಲ ಕೊಟ್ಟವ್ರೆ ಆ ನಲ್ವತ್ತು ಲಕ್ಷ ರೂಪಾಯಿ ಒಂದು ರೂಪಾಯಿ ಡೈರಿ ಖರ್ಚು ಹಾಕಿದಂಗೆ ನಾವು ಹಂಗೆ ಇಂಥವು ಉಳಿತಾಯ ಮಾಡಿದಾಗ ಇದು ಇವೆಲ್ಲ ಭಾಳ ಇಂಥ ಉಳಿತಾಯ ಮಾಡಿದಾಗ ಲಾಭ ಅಂದರೆ ಮೊದಲು ಆ ಥರ ಅದನ್ನು ದುಡ್ಡು ತಿಂತಾರೆ ಅಂತ ಹೇಳ್ತಾರೆ ನಿಮಗೆ ಇವ್ನ ನಾವು ಇಲ್ಲಿ ಖರ್ಚು ಮಾಡೋದು ಬೇಡಪ್ಪ ಯಾಕೆ ಡೈರಿಗೆ ಹಾಕೋದು ಇದನ್ನು ಬೇರೆ ಈ ಥರ ಮಾಡಿ ಏನೋ ಮಾಡಿ ನಾವು ಜೀರೋ ಈ ಥರ ಮಾಡುವಂದಾಗ ಇಂಥವೆಲ್ಲ ಭಾಳ ಮಾಡಿದಾಗ ಸಡನ್ನಾಗಿ ಹದಿಮೂರು ಕೋಟಿ ನಿಮ್ಗೆ ಹೇಳಿದಂಗೆ ರೀ ಭಾಳ ಜನ ನಮ್ಗೆ ಅವ್ರ ಸೈಡ್ದವರು ಭಾಳ ಕೇಳಿದ್ರಿ ಹದಿಮೂರು ಕೋಟಿ ನೀವು ಸುಳ್ಳು ಹೇಳತ್ತೀರಿ ಸುಳ್ಳು ಏನಿಲ್ಲಪ್ಪ ಬ್ಯಾಲೆನ್ಸ್ ಶೀಟ್ ಐತೆ ನೀವು ಬೇರೆ ಪ್ರತಿಯೊಂದು ಚೆಕ್ ಮಾಡ್ರಿ ಯಾಕಂದ್ರೆ ಇದು ಆಡಿಟ್ ಆಗ್ತೈತೆ ಎಲ್ಲರೂ ಜಿಲ್ಲಾದಾಗ ಜನರಲ್ ಬಾಡಿ ಇರ್ತೈತೆ ಸೆಕ್ರೆಟ್ರಿಗಳು ನಮಗೆ ಭಾಳ ಇರ್ತಾರೆ ಅವರೆಲ್ಲ ನೋಡ್ತಾರೆ ಅದಕ್ಕೆ ನನಗೆ ನಿಮಗೆ ಒಂದು ಉದಾಹರಣೆ ಹೇಳ್ತಾನೆ ಈ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಲಾಭ ಆತ್ರಿ ಒಂದೇ ಉದಾಹರಣೆ ಐತ್ರಿ ಬೆಲ್ಲದ ಬಾಗಿ ಒಳಗೆ ಒಂದು ಸಂಘ ಐತ್ರಿ ಆ ಸೆಕ್ರೆಟ್ರಿ ಅವರು ನನಗೆ ಮನೆ ಭೇಟಿ ಆದ್ರೆ ಅವ್ರೆ ಅವರು ನನಗೆ ಧನ್ಯವಾದ ಹೇರಿ ಯಾಕನ್ನೇ ಪ್ರತಿ ಸಲ ನಾವು ನಿಮ್ಮ ಡೈರಿಗಿಂತ ಲಾಭದಾಗಿ ಇರ್ತಿದ್ದು ಜಾಸ್ತಿ ಅಂದ್ರೆ ಅವ್ರು ಮೂವತ್ತೆಂಟು ಲಕ್ಷ ನಮಗೆ ಲಾಭ ಇರ್ತಿತ್ತು ನಿಮ್ಮ ಡೈರಿ ಅಷ್ಟು ಇರ್ತಿರೋಕ್ಕಿಲ್ಲ ಈಗ ನಮ್ಮ ರಿಕಾರ್ಡ್ ಮೂರದ್ರೆ ಅಂದ್ರೆ ಅವ್ರು ಅಂದ್ರೆ ಸೊ ಒಂದೊಂದು ಸೊಸೈಟಿ ರೀ ಡೈರಿಗಿಂತ ಲಾಭದಾಗಿ ಇರ್ತಿದ್ದು ರೀ ಸೊ ಅಷ್ಟು ಚಲೋ ಸೊಸೈಟಿನ ಅದಾವೆ ಅದಕ್ಕೆ ಎಲ್ಲ ಖರ್ಚು ಕಡಿಮೆ ಈಗ ಉದಾಹರಣೆ ಇದೆ ಈಗ ಅವರ ನಮ್ಮ ಶ್ರೀಕಾಂತ್ ಕೇಳಿದ್ರೆ ಈಗ ಟಿ ಎ ಡಿ ಎ ತೊಗೋತಿದ್ದು ರೀ ಡಿ ಎ ಡಿ ನಾವು ಏನು ಮಾಡಿದ್ರಿ ಒಟ್ಟೆ ಯಾರು ತೊಗೊಂಡ್ರೆ ರೈತ ಕಲ್ಯಾಣ ಇದಕ್ಕೆ ಜಮಾ ಮಾಡ್ತಾ ಇದ್ರು ಅದನ್ನು ಅಲ್ಲೇ ಅಂದ್ರೆ ವರ್ಷಕ್ಕೆ ಒಂದು ಹತ್ತು ಲಕ್ಷ ಆಗ್ತದೆ ಅಲ್ಲಿ ನಾವು ಡೈರಿ ಒಳಗೆ ಚಾ ಅಷ್ಟ ಕುಡಿತೀವಿ ರೀ ಊಟ ಬಂದು ಸಂಕಮದಾಗ ಮಾಡ್ತೀವಿ ಅಂದ್ರೆ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಮಾಡಿ ಒಟ್ಟು ಉಳಿತಾಯ ಮಾಡತ್ತೀಟೇಲ್ ಹ್ಞೂ ರೀ ಆಮೇಲೆ ಹೇಳ್ತೀನಿಲ್ಲ ರೀ ಬರ್ತೇವೆ ಎಲ್ಲಿ ಇಲ್ಲ ಅದಕ್ಕೆ ಏನಲ್ಲ ರೀ ಅದನ್ನ ಡೈರಿಯಿಂದ ಇಲ್ಲ ಇಲ್ಲ ಡೈರಿಂದ ಹ್ಮ್ ಡೈರಿ ಒಳಗೆ ಬಟ್ ಅದನ್ ಖರ್ಚು ಜೀರೋ ಮಾಡಿ ಮಾಡಿದ್ವಿ ನಾವ್ರಿ ಡೈರಿ ಖರ್ಚು ತೋರಿಸಿಲ್ಲ ನಾವ್ರಿ ಯಾವ್ದು ಯಾರು ಕೊಡ್ತಾರ ಕಾಣಕಿರಿ ಯಾರು ಕೊಡ್ತಾರ ಈಗಿನ ಈಗ ಒಂದೇ ಒಂದೇ ನಿಮಿಷ ಹಾಸ್ಟೆಲ್ದ ಹೇಳ್ಬಿಡ್ತೇನ್ ರೀ ತಾವು ಹಾಸ್ಟೆಲ್ ವಿಚಾರ ರೀ ಈಗ ಸುಮಾರು ಬೆಳಗಾವಿ ಕೆ ಎಮ್ ಕೆಎ ಕೂಡಿ ಐದು ಕೋಟಿ ಖರ್ಚಲ್ಲಿ ಒಂದು ನೂರು ಮಕ್ಕಳಿಗೆ ಇರುವಂಗೆ ಹಾಸ್ಟೆಲ್ ಮಾಡಿದ್ವಿ ಸೊ ನಾವು ಒಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ರೆ ಯಾರು ರೈತರ ಮಕ್ಳು ಹಾಲು ಹಾಕೋರದ ರೀ ಅವ್ರು ಬೆಳಗಾವಿ ಕ್ಯಾರಕ್ಕೆ ಎಜುಕೇಷನ್ ಬರೀ ಎಲ್ಲ ಅಪ್ಲಿಕೇಶನ್ ಹಾಕಿ ಇಡೀ ನೂರಕ್ಕೆ ಮೂರು ಅಪ್ಲಿಕೇಶನ್ ಬಂದವ್ರಿ ನೂರ ಬ ನೂರ ಬಂದವು ಎಷ್ಟು ಕಾಲ್ ಮಾಡಿರಿ ಯಾರೂ ಬರೋದಿಲ್ಲ ಅದಕ್ಕೆ ಅದನ್ನು ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತಾಡಿ ಅವ್ರಿಗೆ ಮೂರು ಲಕ್ಷ ರೂಪಾಯಿ ಕೊಟ್ಟು ನೀವು ಬಾಡಿಗೆ ಕೊಟ್ಟವ್ರಿಗೆ ನಡ್ಸಕಷ್ಟು ಅಂದರೆ ದುಡ್ಡು ಬರತೈತಿ ಹೆಂಗಾರ ಮತ್ತು ನಡ್ದೈತಿ ಸಮಾಜ ಕಲ್ಯಾಣ ಕೊಟ್ಟರು ರೈತರೇ ನಾವು ಹೇ ಎಷ್ಟು ರಿಕ್ವೆಸ್ಟ್ ಮಾಡಿ ಬರ್ದಿಲ್ರಿ ಅದಕ್ಕೆ ಮತ್ತೆ ಇನ್ನದು ಬಿಟ್ಟರೆ ಹಾಳಾಗಿ ಹೋಗ್ತೈತ್ರಿ ಅದಕ್ಕೆ ಸಮಾಜ ಕಲ್ಯಾಣದವ್ರು ತಗೋರಿ ನಾವು ಯಾವಾಗ ಬ್ಯಾಡಂತೂ ಬಿಡಕ್ಕೆ ರೀ ಅಂತ ಹೇಳಿ ಮತ್ತೆ ಈಗ ತಿಂಗ್ಳ ಮೂರು ಲಕ್ಷ ಬಂದು ನನಗೆ ಏನು ಲಾಸ್ ಐತೆ ಅದಕ್ಕೆ ಮಾಡತ್ತೀ ನ ಒಂದೇ ನಿಮಿಷ ಹೇಳಿರಿ ಈಗ ನೋಡ್ರಿ ನಾವು ತಾವೆಲ್ಲ ಕೆ ನಂದಿನಿ ಪ್ರಾಡಕ್ಟ್ ಅನ್ನೋದ್ರಿ ನೂರು ಮ್ಯಾಗ ಅದಾವೆ ರೀ ಆದರೆ ಜಾಸ್ತಿ ಸಿಗು ಬೆಂಗಳೂರು ಕನರೇ ಈಗ ನಮ್ಮಲ್ಲಿ ಫೇಮಸ್ ಕುಂದಾರಿ ಬಳಕೆ ಮಾಡ್ತಾರೆ ಪೇಡ ಇಲ್ಲಿ ಮಾಡ್ತಾರೆ ಪನ್ನೀರ್ ಮಾಡ್ತಾರೆ ಸೊ ಇಂಥ ಒಂದು ಹತ್ತು ಐಟಮ್ಮು ಇಲ್ಲೇ ಆಗ್ತಾವ್ರೆ ಮೇಜರ್ ಆಗೋದು ನಂದಿನಿ ಅಂದ್ರೆ ಬೆಂಗ್ಳೂರಾಗ ಆಗ್ತೈತೆ ಜಾಸ್ತಿ ಸೇಲ್ ಅಲ್ಲಿ ಆಗ್ತಾವೆ ಅದಕ್ಕೆ ನಾವು ನೀವು ಹೇಳಿದಾಗ ನಮ್ದು ಎಲ್ಲ ಆಗ್ಬೇಕಂದ್ರೆ ನಾವು ಮೆಗಾ ಡೈರಿಗೆ ಹೋಗ್ಬೇಕ್ರೆ ಅವಾಗ ನಂದೇ ಪ್ಲಾಂಟ್ ಹಾಕೊಂಡ್ಬಿಟ್ಟು ಈಗೂ ಮಾಡ್ತಾರೆ ಇನ್ನೂ ಬೆಸ್ಟ್ ಪ್ರಾಡಕ್ಟ್ ನಾವು ಮಾಡಿದೆ ಅಂದರೆ ಒಂದು ಇಪ್ಪತ್ತು ಮೂವತ್ತು ಬೈ ಪ್ರಾಡಕ್ಟ್ ನಾವು ಮಾಡಿದೆ ಅಂದರೆ ನನಗೆ ಇನ್ನೂ ಹೆಚ್ಚು ಲಾಭ ನನಗೆ ಹಾಲು ಮಾರಿ ಕಿ ಕಿತ್ತ ಲಾಭ ಬೈ ಪ್ರಾಡಕ್ಟ್ದಾಗ ಜಾಸ್ತಿ ಬರ್ತೈತೆ ಅದು ಮುಂದಿನ ಮಾಡ್ತೀವ್ರಿ ಸೊ ನೀವು ನಂದಿನಿ ಮತ್ತು ಈಗ ಅಮೂಲ್ ಬಹಳ ಸ್ಟ್ರಾಂಗ್ ಐತೆ ಎಂದು ರೈತರಿಗೂ ಅನುಕೂಲ ಆಗತ್ತಲ್ಲ ಆ ಯಾವಾಗ ಪ್ರಯತ್ನ ಮಾಡ್ತೀನಿ ನಂದಿ ಅಮೂಲ್ ಹಿಂದೂ ನರೇಂದ್ರ ಮೋದಿ ಅಮಿತ್ ಶಾ ಅದಾರೀ ಇಲ್ಲಿ ನಮ್ ಹಿಂದ ಅಲ್ಲ ರೂಪಾಯಿ ಅವರೆಲ್ಲ ನಿಂತು ಮಾಡ್ತಾರೆ ಇಲ್ಲಿ ನಮ್ಮಲ್ಲಿ ಎಲ್ಲ ಎಷ್ಟು ಪೊಲಿಟಿಕಲ್ ಎಲ್ಲ ಮಾಡ್ತಾರೆ ನಿಮ್ಗೆ ಅಲ್ರಿ ಎಂಬತ್ತು ಕೋಟಿ ರೀ ಮುನ್ನೂರ ಇಪ್ಪತ್ತು ಹತ್ತು ಇದೋಟಲ್ ನಾಕ್ನೂರ್ ಬಂತು ರೀ ಅಂದ್ರೆ ಒಂದ್ ತೊಂಬತ್ತು ಕೋಟಿ ಟರ್ನೂರ್ ಹೋದ ವರ್ಷದ ಜಾಸ್ತಿ ಆತರ ನೋಡ್ಕೊಂಡಿಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ನಮ್ಗೆ ಡೈರೆಕ್ಟ್ ಬಹಳ ಅನುಭವ ಇಲ್ಲಿ ಕುಂತ ನೋಡ್ಬೋದು ನಾವು ಈಗೆಲ್ಲ ರೀ ಎಲ್ಲಿ ಹೋಗ್ಬೇಕಂದ್ರೆ ನೀವು ಗೂಗಲು ಯೂಟ್ಯೂಬ್ ಹೊಡೆದ್ರೆ ನಿಮ್ಗೆ ಇನ್ಫಾರ್ಮೇಷನ್ ಐದು ನಿಮಿಷ ಬರ್ತೈತ್ರಿ ಅಂದ್ರೆ ಅಂದರೆ ಎಲ್ಲರಿಗೂ ಐಡಿಯಾ ಆತೈತಿ ಏನು ಮಾಡ್ಬೇಕಂತೇಳಿ ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡೆ ರೀ ಈಗ ತಾವಟ್ಟು ಕೇಳ್ಬಿಡಲ ರೀ ಮಾರ್ಕೆಟ್ ರೀ ಒಂದು ಬೆಳಗಾವ್ ಡಿಸ್ಟ್ರಿಕ್ ಐತೆ ರೀ ಫುಲ್ ರೀ ಆಮೇಲೆ ಗೋವಾ ನಮಗೆ ಕೊಟ್ಟಾರೆ ಗೋವಾ ಸ್ಟೇಟ್ ರೀ ಆಮೇಲೆ ಪುನಾ ಸಿಟಿ ಕೊಟ್ಟಾರೆ ಪುನಾ ಸಿಟಿ ಆಮ್ಯಾಗೆ ಎಮ್ ಇ ಹಾಲ್ ಈಗ ಮುಂಬೈಗೆ ಲಾಂಚ್ ಮಾಡಿದ್ವಿ ಬರೀ ಐದು ಸಾವಿರ ಲೀಟ್ರ್ ಮಾರಾತೈತ್ರಿ ಅದು ಕ್ವಾಲಿಟಿ ಇಶ್ಯೂ ಆಗೈತೆ ರೀ ಅವರು ಸಿಕ್ಸ್ ಪಾಯಿಂಟ್ ಅಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಬೇಕನ್ನತಾರ ಅಂದ್ರೆ ನಿಮ್ದು ಕಡಿಮೆ ಆಯ್ತದೆ ನಾನು ಅಕಸ್ಮಾತ್ ಕರೆಕ್ಟಾಗಿ ಕ್ವಾಲಿಟಿ ಮೇಂಟೈನ್ ಅಂದ್ರೆ ಮುಂಬೈ ಮಾರ್ಕೆಟ್ಗೆ ಏನಾರ ಹಾಲು ಅನ್ನೊಂದು ಎಮ್ಮಿ ಕರೆಕ್ಟ್ ಸರ್ಟ್ ಆತಂದ್ರೆ ದಿವಸ ಐವತ್ತು ಸಾವಿರ ಲೀಟರ್ ಏನಾರಲ್ಲಿ ಮಾರಾಕತ್ತರ ರೀ ಭಾಳ ಲಾಭ ಬರ್ತೈತೆ ಮಾರ್ಜಿನ್ ಭಾಳ ಇರ್ತೈತೆ ರೀ ಸೊ ಅಲ್ಲೊಂದು ಮಾರ್ಕೆಟ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕೆ ಟ್ರೈ ಮಾಡತ್ತೆ ಮುಂಬೈ ಎಮ್ಮಿ ಹಾಲಿಗೆ ಯಾಕಂದ್ರೆ ಆಕಳ ಹಾಲು ತುಮಕೂರು ಡೈರಿ ಅವ್ರು ಮಾರ್ತಾರೆ ಈಗ ಮುಂಬೈದಾಗ ಕಿಂತ ನಾವೇ ಜಾಸ್ತಿ ಆದ್ರೆ ಪ್ರೈವೇಟ್ದವ್ರು ಸ್ವಲ್ಪ ಸ್ವಲ್ಪ ಅವ್ರ ಪ್ರಚಾರ ಭಾಳ ಈಗ ನೋಡಿ ಉದಾಹರಣೆ ನಾ ಡೈಲಿ ಎರಡು ಲಕ್ಷ ಲೀಟ್ರ್ ಎರಡು ಲಕ್ಷ ಹತ್ತು ಸಾವಿರ ಲೀಟ್ರ್ ಹಾಲು ಕಲೆಕ್ಟ್ ಮಾಡ್ಕೊತಾನೆ ಪ್ರೈವೇಟ್ನ ಬಾರ ಮೂವತ್ತು ನಲ್ವತ್ತು ಲಕ್ಷ ಕಲೆಕ್ಟ್ ಮಾಡ್ಕೊತಾನೆ ಅವ್ನು ಸುಮ್ಮನೆ ಹೈ ಕ್ವಾಲಿಟಿ ಪ್ರಚಾರ ಮಾಡಿಕೆ ಶಿವರೆಲ್ಲ ಮಾಡ್ಕೋತಾರೆ ಯಾವಾಗಲೂ ರೈತರು ಗೌರ್ಮೆಂಟ್ ಸಂಸ್ಥೆ ಸಹಕಾರ ಸಂಸ್ಥೆ ನಂದಿನಿ ಮ್ಯಾಗ ಭರವಸೆ ಇರ್ತೈತೆ ಅದ್ರ ತಕ್ಕಂಗೆ ನಾವು ನಡ್ಕೊಂಡ್ರೆ ರೀ ಈ ಪ್ರೈವೇಟ್ ಈಗ ಉದಾಹರಣೆ ಬೆಳಗಾವ್ದಾಗ ಹೈಯೆಸ್ಟ್ ಹಾಲು ಐತೆ ರೀ ಅಂದರೆ ಹೈಯೆಸ್ಟ್ ಅಂದ್ರೆ ನನ್ನ ಅಂದಾಜು ಒಂದು ಹತ್ತು ಲಕ್ಷ ಲೀಟ್ರ್ ಹಾಲು ಇರ್ಬೋದ್ರೆ ಆದರೆ ಜಾಸ್ತಿ ಏನಾಗ್ತೈತೆ ರೀ ಎರಡು ಲಕ್ಷ ಹತ್ತು ಸಾವಿರ ಇಲ್ಲಿ ಬಂದರೆ ಮನೆ ಬೆಳಕಿಗೆ ಒಂದು ಲಕ್ಷ ಆತಂದ್ರೆ ಉಳ್ದಿದ್ ಆರಿಂದ ಏಳು ಲಕ್ಷ ಮಹಾರಾಷ್ಟ್ರ ಅಲ್ಲಿ ಪ್ರೈವೇಟ್ಗೆ ಹೋಗ್ತೈತೆ ಅಂದ್ರೆ ಅದನ್ನು ಬರುವಾಗ ನಾವು ಡೈವರ್ಟ್ ಮಾಡಿದ್ರೆ ನಮ್ಮ ಬೇರೆ ಎಲ್ಲಿಗೂ ಹೋಗ್ತೈತೆ ರೀ ಹಾಂ ಒಂದೇ ನಿಮಿಷ ಇಲ್ಲಿಲ್ಲ ಅವ್ರು ಖರ್ಚು ಮಾಡ್ತಾರೆ ಅಂತ ನಾ ಹಂಗಂದಿಲ್ಲ ಉಳ್ತಾಯಿರಿ ಅಂದರೆ ಖರ್ಚು ಮಾಡೋ ಈಗ ನೋಡಿ ನಾವು ಸರಿಯಾಗಿ ಸಂಸ್ಥೆಗೊಂಡು ಜವಾಬ್ದಾರಿಯಿಂದ ನೋಡಿದಿಲ್ಲ ಅಂದ್ರೆ ಸೊ ನೋಡಿರಿ ಈಗಿನ ನಮ್ಮ ದೇಶದಲ್ಲಿ ಅಥವಾ ವ್ಯವಸ್ಥೆ ಹೆಂಗೈತೆ ಈಗ ಎಲ್ಲ ರೀ ಸಹಕಾರಿ ಸಂಸ್ಥೆ ನೀವೊಂದು ಸಹಕಾರಿ ಸಂಸ್ಥೆ ನಡೆಸೋದಂಗೆ ಇರ್ತೈತಿ ಪ್ರೈವೇಟ್ ನಡೆಸ್ತಾನೆ ನಡ್ಸ್ತಾನೆ ಪ್ರೈವೇಟ್ ನಾವು ಒಂದು ಸಂಸ್ಥೆ ಇಷ್ಟೇ ಇತ್ತಂದ್ರೆ ಅಂದ್ರೆ ಒಂದು ನೂರು ಮಂದಿನಾಗೆ ನಡೆಸ್ತಾನೆ ನಾವು ಮುನ್ನೂರು ನಾಲ್ಕುನೂರು ಮಂದಿನ ಹಾಕಿ ನಡ್ಸ್ತವ್ರಿ ಒಂದು ಅಂದ್ರೆ ಖರ್ಚು ವೆಚ್ಚಕ್ಕೆ ಬರ್ತೈತೆ ಆಮೇಲೆ ಅವರು ಭಾಳ ಕರೆಕ್ಟಾಗಿ ಮಾ ಟೈಮ್ ಟು ಟೈಮ್ ನಡೆಸ್ತಾರೆ ನಮ್ಮಲ್ಲಿ ಕೋಆಪ್ರೇಟಿವ್ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಐತಿ ಮತ್ತೊಂದು ಇರ್ತೈತಿ ಅದಕ್ಕೆ ಹಿಂದಿನ ಅಧ್ಯಕ್ಷ ಜಾಸ್ತಿ ಖರ್ಚು ಮಾಡ್ತಾ ಇರತ್ತ ಹೇಳಿದ್ರೆ ನಮಗೂ ಶಕ್ತಿ ಇದೆ ಈ ಡಿ ಸಂಸ್ಥೆನ ಭಾಳ ಚಲೋ ಆಗಿ ಬೆಳೆಸಬೇಕು ಉಳಿಸ್ಬೇಕು ಇನ್ನೂ ಎತ್ತರಕ್ಕೆ ಒಯ್ಬೇಕಿದನು ಇದರಿಂದ ಇನ್ನೂ ಅನುಕೂಲ ಆಗಬೇಕು ಕೆಲವೊಂದು ಇಚ್ಛಾಶಕ್ತಿಯಿಂದ ಈಗ ನಾವು ಏನು ನಾನು ರೀ ಜನ್ರಲ್ ಬಾಡಿಗೆ ಈಗ ಜೀರೋ ಖರ್ಚು ಮಾಡಿ ನಾನು ಈಗ ನಾನು ಇಲ್ಲೆಲ್ಲ ಹೇಳೋಕ್ಕಾಗಲಿ ನಿಮ್ಗೆ ಆಮೇಲೆ ಲಾಭ ತೀರ್ಕೊಂಡು ಹೇಳ್ಬೋದು ನಾ ಹೆಂಗೆ ಖರ್ಚು ಕಡಿಮೆ ಮಾಡುತ್ತೇವೆ ರೀ ಹೊಸ ಪ್ಲ್ಯಾನ್ ಮೆಗಾ ಡೈರಿಗೆ ರೀ ಮೆಗಾ ಡೈರಿ ನಾವು ಅಂದ್ರೆ ರೀ ನಾ ಎಲ್ಲ ಹೊಸ ಮಶಿನ ಹೌದು ಅದಕ್ಕೆ ನನಗೆ ಐವತ್ತು ಎಕರೆ ಲ್ಯಾಂಡ್ ಬೇಕ್ರೆ ಐವತ್ತು ಎಕರೆ ನಾನು ಸ್ವಂತ ಖರೀದಿ ಮಾಡೋಕ್ಕಾಗಲ್ಲ ಗೌರ್ಮೆಂಟ್ಗೆ ಕೇಳಬೇಕು ಗೌರ್ಮೆಂಟ್ ಅಂದರೆ ಅದಕ್ಕೆ ನೀರು ಇದ್ದಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಕಂಟಿನ್ಯೂ ನೀರು ಇರಬೇಕು ರೀ ಹೀಗೆಲ್ಲ ಮಾಡತು ಮೇಘಾ ಡೈರಿಗೆ ಮುನ್ನೂರು ಕೋಟಿ ರೀ ಮುನ್ನೂರು ಕೋಟಿ ಇನ್ವೆಸ್ಟ್ ಮಾಡ್ಬೇಕು ಲ್ಯಾಂಡ್ ಹಾಕಬೇಕು ಮಾಡಿದಾಗ ಒಂದು ಸಲ ಸಂಸ್ಥೆ ಎದ್ದು ರೀ ಸೊ ಅದನ್ನ ಯಾರು ಕೈ ಇಡೋಕ್ಕಾಗೋದಿಲ್ಲ ರೀ ರೀ ಈ ಕಡೆ ಹೈವೇ ಹಚ್ಚಿ ನೋಡತ ರೀ ಬೆಳಗಾಂದ ಹೊರಗಡೆ ಕಡೆ ಹೈವೇ ಐತಲ್ಲ ರೀ ಸಂಕೇಶ್ವರ ಕಡೆ ಹೈವೇ ರೀ ಅಲ್ಲಿ ರೀ ಹಾಂ ಎರಡಕ್ಕೆ ನಿಲ್ಲಿಸ್ಬೇಕಂತಾರೆ ಅವರು ಎರಡಕ್ಕೆ ನಿಲ್ಲಿಸ್ಬೇಕು ಎರಡು ಯಾಕಂದ್ರೆ ಈಗ ಉತ್ತರ ಅವ್ರು ಅಂದ್ರೆ ಎಲ್ಲಾರಿಗು ಕೆಲವೊಂದು ಯಾರೋ ಮಂಡ್ಯದವ್ರಿಗೆಲ್ಲ ಬೈದರು ನಿಮ್ದೆಲ್ಲ ಈಗ ನಮ್ಮದು ಕೇರಿ ನಂದು ತ್ರೀ ಪಾಯಿಂಟ್ ಸಿಕ್ಸ್ ಐತೆ ಅಂತ ಇನ್ನಾರ ಸೊ ಈಗ ಹಾಸಂದವರದು ಎರಡು ಎರಡಕ್ಕೆ ಇದೆ ಅದೆಲ್ಲ ಯಾಕೆ ನೀವು ಮಾಡೋದಿಲ್ಲ ಅಂತೇಳಿ ಅವ್ರು ಅಂತಿರ್ತಾರೆ ಸರ್ ಆಮೇಲೆ ನಾವು ಹೇಳಿದ್ರು ಯಾಕಂದ್ರೆ ಈಗ ಎಂಪ್ಲಾಯ್ಮೆಂಟ್ರು ಸಿಕ್ಕಾಪಟ್ಟೆ ಗುತ್ತಿಗೆ ಆಧಾರ ಮ್ಯಾಗೆ ಹಾಕ್ತಾರೋ ಮತ್ತೊಂದು ಹಾಕ್ತಾರೋ ಹಿಂಗೆಲ್ಲ ಆಗಿ ಸರ್ ಅದು ಲಿಮಿಟ್ ಆಟಾಕತೈತಿ ನೀವು ಏನಂಗೆ ಆಗಲಿಲ್ಲ ನೀವು ಅಷ್ಟಕ್ಕೆ ನಿಲ್ಲಿಸಬೇಕಂತ ಹೇಳಿ ಈ ಥರ ಎಲ್ಲ ಕೊಟ್ಟಾರೆ ಅಲ್ಲಿ ಕರೆ ಉಳಿದವ್ರೆಲ್ಲ ರಿಕ್ವೆಸ್ಟ್ ಮಾಡಿ ಸರ್ ಹಂಡ್ರೆಡ್ ಆಗೋದಿಲ್ಲ ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ರಿ ನಾವು ಖರ್ಚು ವರ್ಚ್ ಕಡಿಮೆ ಮಾಡಿ ಅದಕ್ಕೆ ಮ್ಯಾಚ್ ಮಾಡೋಕೆ ಮಾಡ್ತಾರೆ ಆರು ತಿಂಗಳು ತಿಂಗಳ ಮಾಡ್ಕೊಂಡು ಮಾಡ್ಕೊಂಡು ಅವ್ನ ಪಗಾರ ಎಲ್ಲ ಕೂಡ ಇಪ್ಪತ್ತೈದು ಲಕ್ಷ ಆಗ್ತದೆ ನಮ್ದು ಎಪ್ಪತ್ತೈದು ಲಕ್ಷ ಆಗ್ತಾ ಇದ್ರೆ ಅಂದ್ರೆ ಹಿಂಗ ವ್ಯತ್ಯಾಸಗಳಾಗಿ ಖರ್ಚು ವೆಚ್ಚ ಲಿಮಿಟ್ ದಾಟ ಬಿಡ್ತೈತ್ರಿ ಸಿ ಎಂ ಅವ್ರು ಹೇಳಿದಾರೆ ಟ್ರೈ ಮಾಡ್ತೀವಿ ಪ್ರತಿ ಸಲ ನಿಮ್ ಅಧಿಕಾರಿಗಳು ಏನ್ ಮಾತಾಡ್ತಾರೆ ಅಂದ್ರೆ ಪ್ರೈವೇಟ್ ನವರು ಅಡಲ್ಟ್ರೇಷನ್ ಮಾಡ್ತಾರೆ ಮತ್ತ ಜಾಹೀರಾತ್ ಮಾಡ್ತಾರೆ ಅಂತ ಹೇಳ್ತಾನ ಅವ ತಮ್ಮ ಬೆಂಗ್ ತಾವು ನೋಡ್ಕೊಳೋದಿಲ್ಲ ಅವರು ಅವ್ರ ಆಡಳಿತ ವೆಚ್ಚ ಇಲ್ಲ ಇಲ್ಲ ಇಲ್ಲೆಲ್ಲ ಅದ ಇಲ್ಲೆದ ಕೇಳ್ಬಿಡಲಾರ ಅವ್ರೇನು ಅವಾಗ ಅವ್ರ ಸಂಬಂಧಿ ಸಲ್ಪ ಅದಕ್ಕೆ ನಿಮ್ಮ ನೇತೃತ್ವದಲ್ಲಿ ನಿಮಗಂತೂ ಬೇರೆ ಏನೋ ಆಶೆ ಇಲ್ಲಿದ್ರೆ ಆ ಲೈನ್ ನೀವು ಬೆಳಗಾವಿ ಜಿಲ್ಲೆ ಮೊದಲನೇ ಜಿಲ್ಲೆ ಆಗ್ತದ ನಾವ್ ಕವರ್ ಡೆಫಿನೆಟ್ ಆಗಿ ಉತ್ತರ ಕರ್ನಾಟಕ ಕವರ್ ಮಾಡ್ಕೋತೀವಿ ನಂದಿನಿ ಡಿಮಾಂಡ್ ಎಲ್ಲಾ ಕಡೆ ಮಾರ್ಕೆಟಿಂಗ್ ಔಟ್ಲೆಟ್ ಟು ಡಿಮಾಂಡ್ ಹೆಚ್ಚ ಎಲ್ಲಾ ಕಡೆ ಔಟ್ಲೆಟ್ ಹೆಚ್ಚ ಆಗಬೇಕ

ಸಹಕಾರದಿಂದ ಮ ಇಚ್ಛೆಯಿಂದ ಎಲ್ಲ ಮಾಡಿ ಆಮ್ಯಾಗ ಎಲ್ಲರಿಗೂ ನಡೆಸ್ಬೇಕಂತ ಬಂದರೆ ಆಗಿ ಬರ್ತೈತ್ರಿ ಈ ಕ್ಯಾಪ್ಟನ್ ಲೀಡ್ರ್ ಮಾಡೋಣ ಅಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ ಈಗ ಯಾರಿಗೆ ಸಂಸ್ಥೆ ಮುಚ್ಚಬೇಕು ಅಥವಾ ಮಾಡ್ಬೇಕು ಯಾರಿಗೂ ಹೆಚ್ಚೆ ಇರೋದಲ್ರಿ ನಮ್ಮ ಬೋರ್ಡ್ ನಮ್ಮ ಬೋರ್ಡ ಆಫ್ ಡೈರೆಕ್ಟ್ ಎಲ್ಲ ಬರೋದಿಲ್ಲ ಅದೇ ಪ್ರಾಬ್ಲಮ್ ಐತಿ ಈಗ ಪ್ರೋತ್ಸಾಹನ ಐದು ರೂಪಾಯಿ ಬರ್ತೈತಲ್ಲ ರೀ ಐದು ರೂಪಾಯಿ ಅವರು ಆರು ತಿಂಗಳು ಏಳು ತಿಂಗ್ಳಿಗೆ ಡಿಲೇ ಮಾಡತ್ತಾರೆ ಅದರಿಂದ ರೈತರಿಗೆ ನಮಗೆ ಸಮಸ್ಯೆ ಆಗುತ್ತೆ ಅದನ್ನು ಐದು ರೂಪಾಯಿ ಕರೆಕ್ಟಾಗಿ ತಿಂಗಳ ಹಾಕಿರ ರೀ ಈ ಪ್ರೈವೇಟ್ದವ್ರು ಎಲ್ಲೇ ಹೋಗಿಬಿಡ್ತಾರೆ ಅವ್ರ ಅದು ಲೇಟ್ ಆಗುತ್ತೆ ಸಮಸ್ಯೆ ಆಲ್ ಓವರ್ ಕರ್ನಾಟಕ ಭಾಳ ಐತೆ ಅದು ಬೆಳಗಾವಿದ ಏನು ರೀ ಯಶಸ್ವಿನೇ ಇಲ್ಲ ರೀ ಯಾವ ರೀ ನಮ್ಮ ಬೆಳಗಾವಿದ ಎಷ್ಟೈತೆ ರೀ ಅದು ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹ ಪ್ರೋತ್ಸಾಹ ಬಂದೋತ್ಸಾಹ ನವಂಬರ್ ತ ನವಂಬರ್ ತನಕ ಎಲ್ಲ ಹಾಲು ಉತ್ಪಾದಕರಿಗೂ ಜಮಾ ಆಗಿದೆ ಎಸ್ ಸಿ ಎಸ್ ಟಿ ಕೆಟಗರಿಗೆ ಡಿಸೆಂಬರ್ ತನಕ ಇದೆ ಎಸ್ ಸಿ ಕೆಟಗರಿಗೆ ಫೆಬ್ರವರಿ ತನಕ ಇದೆ ಸೊ ಟೋಟಲ್ ಬಾಕಿ ಇರ್ತಕ್ಕಂಥದ್ದು ಇದೆ ಬೆಳಗಾಂ ಜಿಲ್ಲೆ ಒಂಬತ್ತು ಕೋಟಿ ನಲವತ್ತೈದು ಲಕ್ಷ ಬಾಕಿ ಇದೆ ಬೆಳಗಾವಿ ಜಿಲ್ಲೆ

ಈ ಕಡೆ ಆದ್ರೆ ಏನಾಗ್ತೈತಿ ನಮ್ಗೆ ಹಾಲಿಗೆ ಹೆಚ್ಚು ಬರೋದ್ರಿ ಗೋಕಾಕ್ ಮೂಡಲಿಗೆ ರಾಯ್ಬಾಗ್ ಅತನಿ ಇವು ಜಾಸ್ತಿ ಅದಾವ್ರೆ ಅಂದ್ರೆ ಈ ಕಡೆನು ಬರ್ತಾವೆ ಕಡಿಮೆ ಪ್ರಮಾಣದಾಗ ಅಂದ್ರೆ ಈ ಕಡೆ ಡ್ಯಾಮ್ ಸೈಡ್ ಅಲ್ಲ ನಮಗೆ ಟ್ರಾನ್ಸ್ಪೋರ್ಟೇಶನ್ ಉಳಿತೈತಿ ಆಮೇಲೆ ಏನು ರೀ ಏ ಗ್ರಾಮೀಣ ಕಡೆ ನೀವು ಮಾಡ್ಕೋದ್ರಿ ನಮಗೆ ಕೊಟ್ಟೆ ಗ್ರಾಮೀಣ ಕಡೆ ಯಾವುದು ಬೇಕಿಲ್ಲ ರೀ ಅಂದ್ರೆ ಡ್ಯಾಮ್ ಸೈಡ್ ಬ್ಯಾಕ್ ವಾಟರ್ ಇಲ್ಲಾರ ಬರ್ತೈದಲ್ಲ ರೀ ಆ ಕಡೆ ಎಲ್ಲ ಜಾಗ ಸಿಕ್ಕರೆ ಭಾಳ ಚಲೋ ಆಗ್ತದೆ ರೀ ಅಂದ್ರೆ ಹೈವೇ ಹಿಡಿದ್ರೆ ರೋಡ್ ಏನೋ ಮೇನ್ ಸಿಕ್ತಂದ್ರೆ ಅಲ್ಲಿ ಟ್ರೈ ಭಾಳ ಮಾಡತ್ತಿವ್ರಿ ಅಲ್ಲಿ ಒಂದು ಐವತ್ತು ಎಕರೆ ನೋಡಿದಿವಿ ಅದು ಪ್ರೈವೇಟ್ ಲ್ಯಾಂಡ್ ಐತಿ ಜಾಸ್ತಿ ಹೇಳತ್ತಾರ ಹಿಂಗಾಗಿ ಅದ ಸಮಸ್ಯೆ ಹಾಂ ಏನು ಹಾಂ ಅಲ್ಲಿ ಅದ್ರ ಬಾಜುಗೆ ಕಾಸ್ಟ್ಲಿ ಆಯ್ತಾರಪ್ಪ ಈಗ ಡೈರಿದ ಮತ್ತೇನು ಏನಿಲ್ಲಲ್ಲ ಹಾಂ